ನಮಸ್ಕಾರ. ಹಸಿರು ಹೊನ್ನು ಸರಣಿ ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಾವುಗಳು ಹಾವುಗಳು ಅಂದಾಕ್ಷಣ ಎಲ್ಲರ ರೋಮಾಂಚನವಾಗತ್ತೆ, ಎಲ್ಲರ ಮೈ ಮೇಲೆ ಕೂದಲುಗಳು ಎದ್ದು ನಿಲ್ಲುತ್ತವೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ವಿಷಕಾರಿ ಅಲ್ಲದೇ ಇದ್ರೂ ಕೂಡ ಹಾವುಗಳು ಹರಿಯೋ ರೀತಿ, ಅದರ ಚರ್ಮದನ್ನ ನೋಡಿದಾಗ ಭಯ ಆಗೋದು ಸಹಜನೇ. ಅಂಥದ್ರಲ್ಲಿ ನಾವು ಬಹಳಷ್ಟು ಹಾವುಗಳ ಬಗ್ಗೆ ಕೇಳಿದ್ದೀವಿ. ನಾಗರ ಹಾವಾಗಿರ್ಬೋದು, ಹೆಬ್ಬಾವಾಗಿರ್ಬೋದು, ಬಹಳಷ್ಟು ಹಾವುಗಳನ್ನ ನೋಡಿರ್ತೀವಿ, ಹಾಗೆ ಝೂಗಳಲ್ಲೂ ಕೂಡ ನೋಡಿರ್ತೀವಿ. ಆದರೆ ಇವತ್ತು ಒಂದು ವಿಶೇಷವಾದ ಹಾವಿನ ಬಗ್ಗೆ ನಾವು ಮಾತನಾಡೋರಿದ್ದೀವಿ. ಅದು ಮೊಟ್ಟೆ ಭಕ್ಷಕ ಹಾವುಗಳು. ಯಾವಪ್ಪ ಇವು ಮೊಟ್ಟೆ ಭಕ್ಷಕ ಹಾವುಗಳು? ಈ ಬಗ್ಗೆ, ಇದರ ವಿಶೇಷ ಗುಣಲಕ್ಷಣಗಳೇನು, ಎಲ್ಲಿ ಕಾಣಸಿಗತ್ವೆ, ಈ ವಿಶೇಷ ಬ ಸಂಚಿಕೆಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಪವಿತ್ರ ವಿ ಅವರು. ಇವರು ಅರಣ್ಯ ಸಂರಕ್ಷಣಾಧಿಕಾರಿ, ತುಮಕೂರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಪವಿತ್ರ ಅವರು.
Thank you ma'am.
So ನಾವು ಬಹಳಷ್ಟು ಹಾವುಗಳ ಬಗ್ಗೆ ತಿ ನೋಡಿದ್ದೀವಿ, ಕೇಳಿದ್ದೀವಿ. ಆದರೆ ಮೊಟ್ಟೆ ಭಕ್ಷಕ ಹಾವುಗಳನ್ನ ನಾನು ಅಷ್ಟು ಕೇಳಿಲ್ಲ. ಅಂದರೆ ಬೇರೆಯವ್ರಿಗೆ ಗೊತ್ತಿರ್ಬೋದು, ಬಟ್ ನಾವು ಅಷ್ಟಾಗಿ ಕೇಳಿಲ್ಲ. ಬೇರೆಯವರು ಅಂದ್ಕೊಳ್ತೀನಿ, ವೀಕ್ಷಕರು ಕೂಡ. ಏನಿದು ಮೊಟ್ಟೆ ಭಕ್ಷಕ ಹಾವುಗಳು ಅನ್ನೋದನ್ನು ಮೊದಲಿಗೆ ತಿಳಿಸಿ.
ಪ್ರಪಂಚದಲ್ಲಿ ಹದಿಮೂರು ಪ್ರಭೇದದ ಮೊಟ್ಟೆ ಭಕ್ಷಗಳ ಹಾವುಗಳನ್ನ ನಾವು ಕಾಣ್ತೀವಿ.
ಹ್ಞೂ
ಇದರಲ್ಲಿ ಹೆಚ್ಚಿನದಾಗಿ ಜೀನಸ್ ಡೈಸಿ ಪ ಪೆಲ್ಟಿಸ್ ಅಂತ ಇದೆ. ಆ ಜೀನಸ್ಸಲ್ಲಿ ಹನ್ನೆರಡು ರೀತಿಯ ಮೊಟ್ಟೆ ಭಕ್ಷಕ ಹಾವುಗಳಿದ್ದಾವೆ.
ಹ್ಞೂ
ಇವು ಹೆಚ್ಚಿನದಾಗಿ ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತವೆ. ಇನ್ನೊಂದು ಸ್ಪೀಶೀಸ್, ಇನ್ನೊಂದು ಜೀನಸ್ ಬಂದು ಎಲಾಕಿಸ್ಟಿಡಾನ್ ಅಂತ.
ಹ್ಞೂ ಹ್ಞೂ
ಇದು ಈ ಜೀನಸ್ಸಲ್ಲಿ ಮೋನೋಟೈಪಿಕ್ ಸ್ಪೀಷೀಸ್, ಒಂದೇ ಒಂದು ಸ್ಪೀಶಿ ಇರೋದು, ಅದು ಇಂಡಿಯನ್ ಎಗ್ ಈಟರ್ ಸ್ನೇಕ್.
ಹ್ಞೂ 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 ಹ್ಞೂ
ಇದು ಇದು ಭಾರತ, ಬಾಂಗ್ಲಾದೇಶ, ನೇಪಾಳಲ್ಲಿ ಇದು ಕಂಡುಬರುತ್ತೆ.
ಹ್ಞೂ
ಇದನ್ನು ನಾವು ಎಲಾಕಿಸ್ಟಡಾನ್ ವೆಸ್ಟರ್ಮನಿ ಅಂತ ಕರಿತೀವಿ.
ಹ್ಞೂ
ಎಲಾಕಿಸ್ಟಡಾನ್ ಅಂದರೆ ಅದ್ರ ಜೀನಸ್ಸು, ವೆಸ್ಟರ್ಮನಿ ಅಂದರೆ ಅದನ್ನು ಐಡೆಂಟಿಫೈ ಮಾಡಿದವರು ಹೆಸರು.
ಹ್ಞೂ ಹ್ಞೂ ಓಕೆ, ಅಂದರೆ ಭಾರತದಲ್ಲಿ ನಾವು ಕಾಣಿಸ್ತೀವಿ ಅಂದರೆ ಯಾವ್ಯಾವ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರುತ್ತಿದೆ?
ಭಾರತದಲ್ಲಿ ಇದು ವೆಸ್ಟ್ ಬೆಂಗಾಲಲ್ಲಿ, ಬಿಹಾರ್, ಗುಜರಾತ್, ಮಧ್ಯಪ್ರದೇಶ್, ತೆಲಂಗಾಣ, ಮಹಾರಾಷ್ಟ್ರ, Karnataka ಇಲ್ಲಿ ಇದು ಕಂಡುಬಂದಿದೆ
ಹ್ಞೂ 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 ಅಂದರೆ Karnataka ದಲ್ಲೂ ಕೂಡ ಕಂಡು ಬರುತ್ತೆ ಅಂತೇಳಿ.
ಕಂಡುಬಂದಿದೆ.
Karnataka ದಲ್ಲಿ Karnataka ದಲ್ಲಿ ನೋಡೋದಾದರೆ ಯಾವ ಭಾಗದಲ್ಲಿ ನಾವು ನೋಡ್ಬೋದು ಈ ಮೊಟ್ಟೆ ಭಕ್ಷಕ ಹಾವುಗಳನ್ನ?
ಇತ್ತೀಚಿನ ಅಧ್ಯಯನಗಳಲ್ಲಿ ಇದು ತುಮಕೂರು ಜಿಲ್ಲೆಯ ಬುಕ್ ಶಿರಾ ತಾಲೂಕಿನ ಬುಕ್ಪಟ್ಟಣದಲ್ಲಿ ಕಂಡುಬಂದಿದೆ, ಹಾಗೂ ಗುಬ್ಬಿಯಲ್ಲಿ ಕಂಡುಬಂದಿದೆ, ಹಾಗೂ ಚಿತ್ರದುರ್ಗದಲ್ಲಿ ಸಹ ಇದು ಕಂಡುಬಂದಿದೆ.
ಹ್ಞೂ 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 ಈ ಹಾವುಗಳ ಗುಣಲಕ್ಷಣಗಳನ್ನ ನೋಡೋದಾದರೆ ಇದು ಹೇಗೆ ವಿಷಕಾರಿನಾ ಇಲ್ಲ ಮಾನವನಿಗೆ ಅಪಾಯಕಾರಿ ಹಾವುಗಳ ಇದು ಹೇಗೆ? ಈ ಬಗ್ಗೆ ಹಾವುಗಳ ಬಗ್ಗೆ ತಿಳಿಸಿ.
ಇದು ಹೇಳಬೇಕಂತಂದರೆ ವಿಷಕಾರಿ ಹಾವಲ್ಲ ಇದು, ಇದು ನಾನ್ ವೆನಮಸ್ ಸ್ನೇಕ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಬೋತ್ ಡ ಡಯೂರ್ನಲ್ ಆ್ಯಂಡ್ ನಾಕ್ಟರ್ನಲ್, ದಿನದ ವೇಳೆಯಲ್ಲೂ ಕೂಡ ಇದು ಸಂಚಾರ ಇರುತ್ತೆ, ರಾತ್ರಿ ವೇಳೆಯಲ್ಲೂ ಕೂಡ ಇದ್ರ ಸಂಚಾರ ಇರುತ್ತೆ.
ಹ್ಞೂ ಹ್ಞೂ
ಇದು ಹಲ್ಲಿಲ್ಲದ ಹಾವು. ಇದಕ್ಕೆ ಯಾವುದೇ ರೀತಿಯ ವಿಸಿಬಲ್ ಆಗಲಿ ಇನ್ವಿಸಿಬಲ್ ಟೀತ್ಸ್ ಆಗಲಿ ಇದಕ್ಕೆ ಇರೋದಿಲ್ಲ.
ಹ್ಮ್. ಹ್ಮ್ ಹ್ಮ್. ಸೊ ಈಗ ಹಲ್ಲಿಲ್ಲ ಅಂತ ಹೇಳುವಾಗ ಅದು ಅದನ್ನು ಅದಕ್ಕೆ ಅಪಾಯ ಬಂದಾಗ ಹಾವುಗಳು ಯಾವ ರೀತಿ ಅದನ್ನು ರಕ್ಷಣೆ ತಮ್ಮನ್ನು ತಾವು ರಕ್ಷಣೆ ಹೇಗೆ ಮಾಡ್ಕೊಳ್ಳುತ್ತವೆ ಹಾವುಗಳು?
ಅದಕ್ಕೆ ಅಪಾಯ ಇದೆ ಅಂತ ಸೂಚನೆ ಸಿಕ್ಕಿದಾಗ ಇಂಡಿಯನ್ ಎಗ್ ಈಟರ್ ಸ್ನೇಕ್ ಏನಿದೆ ಅದು ತನ್ನ ದೇಹದ ಮುಂಭಾಗವನ್ನು ಇಂಗ್ಲಿಷ್ ಪದದ ಎಸ್ ಆಕಾರದಲ್ಲಿ ಮುದುಕೊಳ್ಳುತ್ತೆ ಮುದುಡಿಕೊಳ್ಳುತ್ತೆ.
ಹ್ಮ್. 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 ಹ್ಮ್.
ಮುದುಕೊಂಡು ಮುದುಡಿಕೊಂಡ ನಂತರ ಅದು ರ್ಯಾಪಿಡ್ ಆಗಿ ಸ್ಟ್ರೈಕ್ ಮಾಡುತ್ತೆ.
ಹ್ಮ್.
ಅದು ಸೈನ್ ಆಫ್ ವಾರ್ನಿಂಗ್, ಅದು ಸ್ಟ್ರೈಕ್ ಮಾಡುತ್ತೆ.
ಹ್ಮ್.
ಬಟ್ ಅದೆಷ್ಟೇ ರ್ಯಾಪಿಡ್ ಆಗಿ ಸ್ಟ್ರೈ ಸ್ಟ್ರೈಕ್ ಮಾಡಿದ್ರೂ ಸಹ ಯಾವುದೇ ರೀತಿ ಬೈಟ್ ಮಾರ್ಕ್ಸು ನಾವು ಕಾಣಕ್ಕೆ ಸಿಗೋದಿಲ್ಲ.
ಹ್ಮ್.
ಯಾಕಂತಂದರೆ ಇದಕ್ಕೆ ನಾನು ಹೇಳ್ದಂಗೆ ಹಲ್ಲಿರೋದಿಲ್ಲ, ಯಾವುದೇ ರೀತಿ ಹಲ್ಲುಗಳು ಇದಕ್ಕಿರೋದಿಲ್ಲ.
ಹ್ಮ್. ಹ್ಮ್. ಸೊ ಹಲ್ಲಿಲ್ಲ ಅಂತ ಹೇಳಿದಾಗ ಇನ್ನೊಂದು ತಲೆಗೆ ಬರುವಂಥ ವಿಷಯ, ಹೇಗೆ ಇದ್ರು ಆಹಾರವನ್ನು ಹೇಗೆ ಸೇವಿಸುತ್ತೆ ಹಲ್ಲಿಲ್ಲ ಅಂದಾಗ? ಅದರಲ್ಲೂ ಮೊಟ್ಟೆ ತಿನ್ನುವಂಥ ಹಾವುಗಳು ಹೇಗೆ ತಿನ್ನತ್ವೆ ಇದನ್ನು ಅಂತ?
ಇದಕ್ಕೆ ಹಲ್ಲು ಇಲ್ದಲೇ ಇರ್ಬೋದು, ಆದರೆ ಇದಕ್ಕೆ ಒಂದು ಬಾಯಲ್ಲಿ ಒಂದು ಸ್ಪೆಷಲ್ ಟೈಪ್ ಆಫ್ ಅಡಾಪ್ಟೇಷನ್ ಇದೆ.
ಹ್ಮ್. ಹ್ಮ್.
ಈ ಅಡಾಪ್ಟೇಷನ್ ಮೇನ್ ಸರ್ವಿಕಲ್ ವರ್ಟಿಬ್ರೆಯಿಂದ ಇದಕ್ಕೆ ಒಂದು ಎರಡು ಮುಳ್ಳಿನ ರೀತಿ ಪ್ರೊಜೆಕ್ಷನ್ಸ್ ಇದೆ.
ಹ್ಮ್.
ಇದನ್ನು ನಾವು ವರ್ಟಿಬ್ರಲ್ ಹೈಪೋ ಹೈಪಾಪೋಫೈಸಿಸ್ ಅಂತ ಕರಿತೀವಿ.
ಹ್ಮ್.
ಇದು ಮೊಟ್ಟೆನ ಸ್ವ್ಯಾಲೋ ಮಾಡಿದಂಥ ಮೊಟ್ಟೆಯನ್ನು ಪಂಕ್ಚರ್ ಮಾಡಿ ಅದರ ಒಳಭಾಗವನ್ನು ಮಾತ್ರ ಒಳಗೆ ತಗೊಂಡು ಮಿಕ್ಕಿದ ಶೆಲ್ನ ಅದು ಹೊರಗಡೆ ಉಗಿಯೋದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದರ ಸಹಾಯದಿಂದ ಅದು ತನ್ನ ಆಹಾರನ ಸೇವಿಸ್ಕೊಳ್ಳುತ್ತೆ.
ಹ್ಮ್. ಸೊ ನಮ್ಮ ಹೆಸರಲ್ಲೇ ಇರೋ ಹಾಗೆ ಇದು ಮೊಟ್ಟೆ ಭಕ್ಷಕ ಹಾವು ಅನ್ನೋದ್ರಿಂದ ಬರೀ ಮೊಟ್ಟೆಯನ್ನೇ ಆಹಾರವನ್ನಾಗಿ ಸೇವಿಸುತ್ತಾ ಇಲ್ಲ ಬೇರೆ ಆಹಾರವನ್ನು ಕೂಡ ಇದು ಸೇವನೆ ಮಾಡುತ್ತಾ?
ನೀವು ಕೇಳಿದ ರೀತಿಯಾಗಿ ಇದು ಮೊಟ್ಟೆ ಭಕ್ಷಕ ಹಾವಾಗಿರೋದ್ರಿಂದ ಮೊಟ್ಟೆಯನ್ನು ಬಿಟ್ಟು ಇದು ಬೇರೆ ಇನ್ಯಾವುದೇ ರೀತಿಯ ಆಹಾರನ ಅದು ಸೇವಿಸೋದಿಲ್ಲ.
ಹ್ಮ್. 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 ಹ್ಮ್.
ಅದರಲ್ಲೂ ವಿಶೇಷತೆ ಏನಿದೆ ಮೊಟ್ಟೆಗಳಂತಂದರೆ, ಮೊಟ್ಟೆಗಳಂದರೆ ಎಲ್ಲ ಮೊಟ್ಟೆಗಳನ್ನೂ ಅದು ತಿನ್ನೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮೊಟ್ಟೆಗಳೆಲ್ಲ ತಿನ್ನೋದಕ್ಕಿಂತ ಮುಂಚೆ ಅದು ಸ್ಮೆಲ್ ಮಾಡಿ ನುಂಗುತ್ತೆ.
ಹ್ಮ್. ಹ್ಮ್.
ವಿಶೇಷವಾಗಿ ಇದು ಫ್ರೆಶ್ ಆಗಿ ಇರೋ ಮೊಟ್ಟೆಗಳು ಅಂದರೆ ಆಗ ತಾನೇ ಇಟ್ಟಿರೋಂಥ ಮೊಟ್ಟೆಗಳನ್ನ ಮಾತ್ರ ತಿನ್ನುತ್ತೆ.
ಹ್ಮ್. ಹ್ಮ್.
ಹಳೇದಾದ ಮೊಟ್ಟೆಗಳು, ಎಂಬ್ರಿಯಾನಿಕ್ ಗ್ರೋತ್ ಇರೋ ಮೊಟ್ಟೆಗಳನ್ನ ಅದು ತಿ ಯಾವುದೇ ಕಾರಣಕ್ಕೂ ತಿನ್ನೋದಿಲ್ಲ.
ಹ್ಮ್. ಹ್ಮ್.
ಅದು ಸ್ವಾಲೋ ಮಾಡಿದ್ರೂ ಸಹ ಅದು ವಾಪಸ್ ಉಗಿದು ಬಿಡುತ್ತೆ.
ಹ್ಮ್. ಹ್ಮ್.
ಅದು ಏನಾದರೂ ಫ್ರೆಶ್ ಎಗ್ಸ್ನ ಮಾತ್ರ ತಿನ್ನುತ್ತೆ.
ಹ್ಮ್. ಸೊ ಅಂದರೆ ಈ ಯಾವ ಇಂಥದ್ದೇ ಪಕ್ಷಿಗಳ ಹಾವು ಮೊಟ್ಟೆಗಳನ್ನ ತಿನ್ನುತ್ತಾ ಇಲ್ಲ ಸೆಲೆಕ್ಟಿವ್ ಮೊಟ್ಟೆಗಳಂತ ಏನಾದರೂ ಇದೆಯಾ ಪರ್ಟಿಕ್ಯುಲರ್ ಆಗಿ ಇದಕ್ಕೆ ತಿನ್ನೋದಕ್ಕೆ?
ಇದು ಹೆಚ್ಚಿನದಾಗಿ ಪಕ್ಷಿಗಳದೇ ತಿನ್ನುತ್ತೆ.
ಹ್ಮ್. ಈ ಹಾವುಗಳ ಸಂತಾನೋತ್ಪತ್ತಿ ಹೇಗೆ, ಯಾವ ಸಮಯದಲ್ಲಿ ಆಗತ್ತೆ ಇದು ಸಂತಾನೋತ್ಪತ್ತಿ ಎಲ್ಲ? ಹ್ಮ್.
ಹಾವುಗಳಲ್ಲಿ ಎರಡು ರೀತಿಯಾಗಿ ಸಂತಾನೋತ್ಪತ್ತಿ ಆಗುತ್ತೆ.
ಹ್ಮ್.
ಒಂದು ಓವಿ ಪ್ಯಾರಸ್, ಇನ್ನೊಂದು ಓವೋವಿ ಪ್ಯಾರಸ್ ಅಂತ.
ಹ್ಮ್. ಹ್ಮ್.
ಓವಿ ಓವೋವಿ ಪ್ಯಾರಸ್ಸಲ್ಲಿ ತಾಯಿ ಗರ್ಭದಲ್ಲೇ ಮೊಟ್ಟೆ ಹ್ಯಾಚ್ ಆಗಿ ಮರಿಗಳನ್ನ ಇಡುತ್ತೆ.
ಹ್ಮ್.
ಇವು ಈ ಥರ ಸ್ನೇಕ್ಸ್ನ ನಾವು ಓವೋವಿ ಪ್ಯಾರಸ್ ಸ್ನೇಕ್ಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇವನ್ನ ಈ ಥರ ಸ್ನೇಕ್ಸು ಆಲ್ಮೋಸ್ಟ್ ಎಲ್ಲ ಇಂಡಿಯನ್ ವೈಪರ್ಸ್, ರಸಲ್ ವೈಪರ್ ಇರ್ಬೋದು, ಸಾಸ್ಕೇಲ್ಡ್ ವೈಪರ್ ಇರ್ಬೋದು, ಇವೆಲ್ಲ ಮರಿಗಳನ್ನ ಹಾಕುತ್ತೆ.
ಹ್ಮ್. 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 ಹ್ಮ್.
ಇನ್ನೊಂದು ಇನ್ನೊಂದು ರೀತಿ ಬಂದು ಓವಿ ಪ್ಯಾರಸ್ ಸ್ನೇಕ್ಸ್.
ಹ್ಮ್.
ಇವು ಮೊಟ್ಟೆಗಳನ್ನ ಇಡುತ್ತವೆ ಸ್ನೇಕ್ಸ್.
ಹ್ಮ್. ಹ್ಮ್.
ಮೊಟ್ಟೆಗಳನ್ನ ಇಟ್ಟು ನಂತರ ಹ್ಯಾಚ್ ಮಾಡಿ ಮರಿಗಳನ್ನ ಮಾಡುತ್ತೆ.
ಹ್ಮ್.
ನಾಗರಾವ್ ಇರ್ಬೋದು, ಕಟ್ಟಾವ್ ಇರ್ಬೋದು, ಇಂಡಿಯನ್ ಎಗ್ ಈಟರ್ ಸ್ನೇಕ್ ಕೂಡ ಓವಿ ಪ್ಯಾರಸ್ ಸ್ನೇಕ್ಸ್.
ಹ್ಮ್.
ಇದು ಇಂಡಿಯನ್ ಎಗ್ ಈಟರ್ ಸ್ನೇಕು ಮೊಟ್ಟೆಗಳನ್ನ ಇಟ್ಬಿಟ್ಟು ಮರಿ ಮಾಡುತ್ತೆ.
ಹ್ಮ್.
ಇದು ಜುಲೈಯಿಂದ ಸೆಪ್ಟೆಂಬರ್ ಸೀಸನ್ನ ಮೊಟ್ಟೆ ಇಡೋಕ್ಕೆ ಸೂಕ್ತ ಅಂತ ಸೂಕ್ತವಾಗಿರುತ್ತೆ ಅಂತೇಳಿ ಆ ಟೈಮಲ್ಲೇ ಇವು ಮೊಟ್ಟೆಗಳನ್ನ ಇಡ್ತವೆ. ಯಾಕಂತಂದರೆ ಮಾಯಿಶ್ಚರ್ ಇರುತ್ತೆ, ಲಶ್ ಗ್ರೀನ್ ಇರುತ್ತೆ, ಹಾಗೂ ಸಾಯಿಲಲ್ಲಿ ಕೂಡ ವೆಟ್ನೆಸ್ ಇರುತ್ತೆ. ಸೊ ಇದೆಲ್ಲ ಅದಕ್ಕೆ ಪೂರಕವಾಗಿರೋದ್ರಿಂದ ಜುಲೈಯಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಇವು ಮೊಟ್ಟೆಗಳನ್ನ ಇಡ್ತವೆ, ಮಾಡ್ತವೆ.
ಸಂತಾನೋತ್ಪತ್ತಿ ಆಗುತ್ತೆ ಈ ಹಾವುಗಳನ್ನ ನಾವು ಗುರುತಿಸೋದು ಹೇಗೆ ಮೇಡಮ್? ಈಗ ನಾಗರಹಾವಂದ್ರೆ ಗೊತ್ತಾಗುತ್ತೆ, ಹೆಬ್ಬಾವಂದ್ರೆ ಒಂದು ರೀತಿ ಇರುತ್ತೆ. ಈ ಮೊಟ್ಟೆ ಭಕ್ಷಕ ಹಾವನ್ನ ಗುರುತಿಸೋದು ಹೇಗೆ?
ಈ ಮೊಟ್ಟೆ ಭಕ್ಷಕ ಹಾವು ಸಾಮಾನ್ಯವಾಗಿ ಒಂದರಿಂದ ಎರಡೂವರೆ ಅಡಿವರೆಗೂ ಉದ್ದ ಬೆಳೆಯುತ್ತೆ. ಇದಾದ ನಂತರ ಇದು ಜುವೆನೈಲ್ ಅಥವಾ ಮರಿ ಹಾವಾಗಿದ್ರೆ ತಲೆ ಮೇಲೆ ಕೆಂಪು ಮತ್ತು ಕಪ್ಪು ಪಟ್ಟಿಗಳು ಕಂಡು ಬರುತ್ತೆ. ಇನ್ನೊಂದು ವಿಶೇಷವಾಗಿ ಇದರ ಕುತ್ತಿಗೆ ಭಾಗದಿಂದ ಬಾಲದ ಭಾಗವರೆಗೂ ಬಾಲದವರೆಗೂ ಹಳದಿ ಕಂದು ಬಣ್ಣದ ಪಟ್ಟೆಗಳು, ವರ್ಟಿಬ್ರಲ್ ಸ್ಟ್ರೈಪ್ಸ್ ಅಂತ ಕರಿತೀವಿ. ಕಂಟಿನ್ಯೂಸ್ ಆಗಿ ಅದು ವರ್ಟಿಬ್ರಲ್ ಸ್ಟ್ರೈಪ್ಸ್ ಇರುತ್ತೆ. ಸಾಮಾನ್ಯವಾಗಿ ಸ್ನೇಕ್ಸ್ಗೆ ಸುಮಾರು ಹಾವುಗಳಲ್ಲಿ ಸ್ನಾಟ್ ಮೂತಿ ಏನಿರುತ್ತೆ ಡಿಪ್ರೆಸ್ ಆಗಿರುತ್ತೆ. ಈ ಇಂಡಿಯನ್ಸ್ ಈ ಎಗ್ ಈಟರ್ ಸ್ನೇಕ್ ಅಥವಾ ಮೊಟ್ಟೆ ಭಕ್ಷಕ ಹಾವಲ್ಲಿ ಇದು ದುಂಡದಾಗಿರುತ್ತೆ. ಇದು ದೊಡ್ಡದಾಗಿ ದೊಡ್ಡದಾದ ಕಣ್ಣುಗಳಿರುತ್ತೆ ಇವಕ್ಕೆ. ಇದರಲ್ಲಿ ಇದಕ್ಕೆ ಎಲಿಪ್ಟಿಕಲ್ ಪುಪಿಲ್ ಇರುತ್ತೆ. ಎರಡು ಟೈಪ್ ಆಫ್ ಪುಪಿಲ್ ಇರುತ್ತೆ, ಒಂದು ಎಲಿಪ್ಟಿಕಲ್ ಪುಪಿಲ್, ಇನ್ನೊಂದು ವರ್ಟಿಕಲ್ ಪುಪಿಲ್. ವರ್ಟಿಕಲ್ ಪುಪಿಲ್ ಬಂದ್ಬಿಟ್ಟು ನಾವು ಕ್ಯಾಟ್ ಸ್ನೇಕ್ಸ್, ಬೆಕ್ಕು ಹಾವುಗಳಲ್ಲಿ ಕಂಡು ಬರುತ್ತೆ. ಎಲಿಪ್ಟಿಕಲ್ ಪಿಪಲ್ ಪುಪಿಲ್ ಬಂದ್ಬಿಟ್ಟು ಈ ಒಂದು ಎಗ್ ಈಟರ್ ಸ್ನೇಕಲ್ಲಿ ನಾವು ಅದನ್ನು ನೋಡ್ಬೋದು. ಅದು ಬಿಟ್ಟರೆ ನಾನು ಮುಂಚೆನೇ ಹೇಳ್ದಂಗೆ ಇದಕ್ಕೆ ಯಾವುದೇ ರೀತಿ ಹಲ್ಲುಗಳು ಇರೋದಿಲ್ಲ. ಮತ್ತು ಕುತ್ತಿಗೆ ಭಾಗಕ್ಕಿಂತ ತಲೆ ಭಾಗ ದೊಡ್ಡದಾಗಿರುತ್ತೆ, ಹಾಗೂ ಅದ್ರ ಮೇಲೆ ಕಂದು ಕೆಂಪು ಕಂದು ಬಣ್ಣದ ದೊಡ್ಡದಾದ ಪಟ್ಟೆಗಳು ಇರುತ್ತೆ, ಹಾಗೂ ಅದು ತುಂಬ ಹೊಳಪಿಂದ ಕೂಡಿರುತ್ತೆ. ಈ ರೀತಿಯಾಗಿ ಅದನ್ನು ನಾವು ಮೊಟ್ಟೆ ಭಕ್ಷಕ ಹಾವನ್ನ ಬೇರೆ ಹಾವುಗಳಿಗಿಂತ ವಿಭಿನ್ನವಾಗಿ ಇದನ್ನು ಗುರುತಿಸ್ಬೋದು.
ಸೊ ಈಗ ನಾವು ನೋಡಿದಾಗೆ ಈಗ ಹಾವುಗಳ ಹಾವುಗಳಿಗೂ ಕೂಡ ಈಗ ಏನು ನಾವು ಅತಿಕ್ರಮ ಆಗ್ತಾ ಇದೆ ಪ್ರ ಪ್ರದೇಶಗಳು, ಅರಣ್ಯ ಒತ್ತುವರಿ ಆಗಿರ್ಬೋದು, ಎಲ್ಲ ಕಡೆ ಹಾವು ಹಾವುಗಳ ಸಂಖ್ಯೆ ಕೂಡ ಕ್ಷೀಣಿಸ್ತಾ ಇದೆ. ಅದರಲ್ಲಿ ಇದು ಕೂಡ ಒಂದು. ಯಾವ ರೀತಿ ಬೇರೆ ಬೆದರಿಕೆಗಳು ಕಾಣಿಸ್ಕೊಳ್ಳುತ್ತೆ ಈ ಹಾವುಗಳಿಗೆ, ಮೊಟ್ಟೆ ಭಕ್ಷಕ ಹಾವುಗಳಿಗೆ?
ಇವಕ್ಕೆ ಹೆಚ್ಚಿನದಾಗಿ ಥ್ರೆಟ್ ಇರೋದಂತಂದರೆ ರೋಡ್ ಕಿಲ್ಲಿಂಗ್ಸಿಂದ. ನಾನು ಮುಂಚೆನೇ ಹೇಳ್ದಂಗೆ ಇವು ರಾತ್ರಿ ಕೂಡ ಸಂಚಾರ ಇರುತ್ತೆ, ಬೆಳಿಗ್ಗೆ ಕೂಡ ಸಂಚಾರ ಇರುತ್ತೆ. ರಾತ್ರಿ ಹೊತ್ತು ರೋಡ್ಗೆಲ್ಲ ಬರೋದು ಸಂಚಾರ ಇರೋದ್ರಿಂದ ರೋಡ್ಗೆಲ್ಲ ಬರೋದ್ರಿಂದ ಡ್ರೈವಿಂಗಲ್ಲಿ ಸ್ಪೀಡಲ್ಲಿದ್ದಂತಹ ಸಂದರ್ಭದಲ್ಲಿ ಇದು ಕಾಣಿಸೋದೆ ಕಾಣಿಸ್ದಲ್ಲೇ ಸುಮಾರು ಥ್ರೆಟ್ಟು ಕಿಲ್ಲಿಂಗ್ಸ್ ಆಗಿರೋದು ರೋಡ್ ಹೌದು ಹೆಚ್ಚಿನದಾಗಿ ಹೋಗಿದೆ.
ರಾತ್ರಿ ವೇಳೆ ಅಪಘಾತಗಳಲ್ಲೇ ಹೆಚ್ಚು ಅಂತ
ಅದು ಬಿಟ್ಟರೆ ಹ್ಯಾಬಿಟೇಟ್ ಲಾಸ್, ನಾವು ಹೇಳ್ದಂಗೆ ಅತಿಕ್ರಮಣ ಆಗಿರ್ಬೋದು, ಅರಣ್ಯ ಬೆಂಕಿಯಿಂದ ಇರ್ಬೋದು, ಅಥವಾ ಕೃಷಿ ಲ್ಯಾಂಡ್ ಕೃಷಿ ಸಂಬಂಧಿತ ಭೂಮಿಗಳೆಲ್ಲ ಇವತ್ತು ವಾಣಿಜ್ಯೀಕರಣ ಆಗ್ತಾ ಇರೋದು, ಆಮೇಲೆ ಡಿಫಾರೆಸ್ಟ್ ಆಗ್ತಾ ಡಿಫಾರೆಸ್ಟೇಷನ್ ಆಗ್ತಾ ಇರೋದು, ಇದರಿಂದ ಇದು ಕೂಡ ಒಂದು ಮೇಜರ್ ಥ್ರೆಟ್ ಅದಕ್ಕಿದೆ. ಅದು ಬಿಟ್ಟರೆ ಇನ್ವೆಸಿವ್ ಸ್ಪೀಷೀಸ್, ಕೆಲವೊಂದು ಇನ್ವೆಸಿವ್ ಸ್ಪೀಷೀಸ್ ಇರೋದ್ರ ಬೆಳೆ ಬೆಳೆಯೋದ್ರಿಂದ ಅಲ್ಲಿ ಯಾವುದೇ ಒಂದು ನ್ಯಾಚುರಲ್ ಸ್ಪೀಷೀಸ್ ಬೆಳೆಯೋದಿಲ್ಲ. ಅಂಥ ಸಂದರ್ಭದಲ್ಲಿ ಇನ್ವೆಸಿವ್ ಸ್ಪೀಷೀಸಲ್ಲಿ ಯಾವುದೇ ರೀತಿ ಬರ್ಡ್ಸು ಗೂಡು ಕಟ್ಟೋದಾಗಲಿ ಅಥವಾ ಮೊಟ್ಟೆಗಳನ್ನ ಇಡೋದಾಗಲಿ ಮಾಡೋದಿಲ್ಲ. ಅದು ಕೂಡ ಇವಕ್ಕೆ ಇನ್ವೇಸಿವ್ ಸ್ಪೀಷೀಸ್ ಕೂಡ ಈ ಒಂದು ಸ್ನೇಕಿಗೆ ಥ್ರೆಟ್ ಆಗಿದೆ.
ಹ್ಮ್.
ಅದು ಬಿಟ್ಟರೆ ಇನ್ನೂ ಒಂದು ಹೆಚ್ಚಿನದಾಗಿ ಲ್ಯಾಕ್ ಆಫ್ ಅವೇರ್ನೆಸ್.
ಹ್ಮ್.
ಇದನ್ನು ಇದನ್ನು ನೋಡೋದಕ್ಕೆ ಸ್ವಲ್ಪ ಕಟ್ಟಾವ್ ಥರನೇ ಕಾಣಿಸುತ್ತೆ.
ಹ್ಮ್.
ಸೊ ಜನಗಳಿಗೆ ಇದು ಕಟ್ಟಾವ್ ಬಂದು ವಿಷಕಾರಿ ಹಾವು, ಇದು ಬಂದು ವಿಷಕಾರಿ ಅಲ್ಲದ ಹಾವು.
ಹೌದು. ಹ್ಮ್, ಹ್ಮ್.
ಜನಗಳಿಗೆ ಇದು ಐಡೆಂಟಿಫಿಕೇಷನ್ನು ಸಡನ್ನಾಗಿ ಗೊತ್ತಾಗೋದಿಲ್ಲ, ಇದು ಕಟ್ಟಾವ ಅಥವಾ ಮೊಟ್ಟೆ ಭಕ್ಷಕ ಹಾವ ಅಂತ ಅಂದ್ಬಿಟ್ಟು.
ಸೊ ಅವೆರಡರಲ್ಲಿ ಏನು ವ್ಯತ್ಯಾಸವನ್ನ ಕಾಣ್ಬೇಕು ಗೊತ್ತಾಗತ್ತೆ? ಯಾವ ಎರಡು ಒಂದೇ ಥರ ಇರೋದ್ರಿಂದ ಹೇಗೆ ಜನರು ಅದನ್ನ ವ್ಯತ್ಯಾಸ ಕಾಣ್ಬೋದು?
ಹಾಂ,
ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಏನಾದರೂ ಇದ್ದರೆ?
ಅದೇ ಹೇಳಿದ್ನಲ್ಲ, ಹಳದಿ ಪಟ್ಟಿ ಒಂದು ಇರುತ್ತೆ ಬೆನ್ನಿನ ಬೆನ್ನಿಂದ ಬಾಲ್ದವರೆಗೂ.
ಹಾಂ. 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 ಹ್ಮ್.
ಅದು ಆಮೇಲೆ ಇದಕ್ಕೆ ಯಾವುದೇ ರೀತಿ ಹಲ್ಲಿರೋದಿಲ್ಲ.
ಹ್ಮ್.
ಈ ಥರದ ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ರೈ ಜನ ಸಾಮಾನ್ಯ ಜನಕ್ಕೆ ಇದನ್ನು
ಹ್ಮ್. ಸೊ ಕಟ್ಟಾವ್ಗೂ ಇದಕ್ಕೂ ಎರಡಕ್ಕೂ ಹೋಲಿಸಿದ್ರೆ ಸ್ವಲ್ಪ ಕಷ್ಟ.
ಕಷ್ಟ ಆಗುತ್ತೆ.
ಹ್ಮ್.
ಆದ್ದರಿಂದ ಅವ್ರೇನು ಅನ್ಕೊಂತಾರೆ, ಇದು ಕಟ್ಟವು ಅಂತ ಹೇಳಿಬಿಟ್ಟು ಅದನ್ನು ಸುಮಾರು ಕಿಲ್ಲಿಂಗ್ಸ್ ಆಗಿಬಿಡುತ್ತೆ ಇದು.
ಹ್ಮ್, ಹ್ಮ್.
ಇವು ಇವಕ್ಕೆ ಮೇ ಇರೋ ಮೇಜರ್ ಥ್ರೆಟ್ಸ್.
ಹ್ಮ್. ಸೊ ಇವುಗಳನ್ನ ಸಂರಕ್ಷಣೆ ಮಾಡೋದ್ ನಿಟ್ಟಿನಲ್ಲಿ ಇಲಾಖೆ ಏನಾದರೂ ಕ್ರಮಗಳನ್ನ ಕೈಗೊಂಡಿದ್ಯಾ ಹೇಗೆ?
ಓಕೆ, ಇದನ್ನು Indian Wild Life Protection Act one nine seven ಟೂರಲ್ಲಿ ಇದನ್ನು ಶೆಡ್ಯೂಲ್ ಒನ್ ಲಿಸ್ಟಲ್ಲಿ ಇದನ್ನು ಸೇರಿಸಿದ್ದಾರೆ.
ಹ್ಮ್.
ಹಾಗೂ I I U C ಎನ್ನಲ್ಲೂ ಕೂಡ ನ್ಯಾಷನಲಿ ಲೀಸ್ಟ್ ಕನ್ಸರ್ನ್ಡ್ ಅಂತ ಅಂದ್ಬಿಟ್ಟು ಅದು I U C ಎನ್ನಲ್ಲಿ ಕೂಡ ಸಹ ಇದನ್ನು ಮಾರ್ಕ್ ಮಾಡಿದ್ದಾರೆ.
ಹ್ಮ್. ಸೊ ಈ ಮೊಟ್ಟೆ ಭಕ್ಷಕ ಹಾವುಗಳು ಸಂತಾನೋತ್ಪತ್ತಿ ಮಾಡಿದಾಗ, ಅಂದರೆ ಹಾವು ಮೊಟ್ಟೆಗಳನ್ನ ಇಡುತ್ತೆ ಅಂತ ಹೇಳಿದ್ರಿ. ಯಾವ ರೀತಿ ಎಷ್ಟು ಮೊಟ್ಟೆಗಳನ್ನ ಇಡುತ್ತೆ ಒಂದು ಸಾರಿಗೆ? ಎಲ್ಲವೂ ಕೂಡ ಮರಿಗಳಾಗತ್ವಾ ಹೇಗೆ? ಈ ಬಗ್ಗೆ ತಿಳಿಸಿ.
ಮೊಟ್ಟೆಗಳು ಒಂದು ಸಾರಿ ಗುಂಪಾಗಿ ಇಡೋ ಗುಂಪಾಗಿಡೋ ಮೊಟ್ಟೆಗಳಿಗೆ ನಾವು ಕ್ಲಚ್ ಸೈಜ್ ಅಂತ ಕರಿತೀವಿ.
ಹ್ಮ್. ಹ್ಮ್. ಹ್ಮ್.
ಒಂದೇ ಸಾರಿ ಅದು ಎಷ್ಟು ಮೊಟ್ಟೆಗಳನ್ನ ಇಡುತ್ತೆ ಅಂತ.
ಹ್ಮ್.
ಆ ಕ್ಲಚ್ ಸೈಜು ಇಂಡಿಯನ್ ಎಗೀಟರ್ ಸ್ನೇಕಿಗೆ ಬಂದು ಸಿಕ್ಸ್ ಟು ಟ್ವೆಂಟಿ ಫೈವ್, ಆರರಿಂದ ಇಪ್ಪತ್ತೈದು ಮೊಟ್ಟೆಗಳನ್ನ ಇದು ಒಂದೇ ಸರಿಗೆ ಹಿಡಿಯುತ್ತೆ.
ಹ್ಮ್, ಹ್ಮ್. ಹ್ಮ್.
ಸೊ ಇದು ಕ್ಲಚ್ ಸೈಜ್ ಬಂದು ಆರರಿಂದ ಇಪ್ಪತ್ತೈದು ಮೊಟ್ಟೆಗಳಂತ ನಾವು ಹೇಳ್ಬೋದು.
ಹ್ಮ್. ಅದರಲ್ಲಿ ಎಷ್ಟು ಎಲ್ಲಕ್ಕೂ ಎಲ್ಲವೂ ಕೂಡ ಮರಿಗಳು ಆಗಿ ಹ್ಯಾಚ್ ಆಗತ್ತಾ ಹೇಗೆ ಇದು?
ಆಗ್ಬೋದು, ಆಗ್ದಲೇನೂ ಇರ್ಬೋದು.
ಆಗದಿರೋನು ಇರಬಹುದು. ಹ್ಮ್. ಸೊ ಇವಾಗ ಈ ಒಂದು ಮೊಟ್ಟೆ ಭಕ್ಷಕ ಹಾವುಗಳನ್ನ ನೋಡಿದಾಗ ಈ ಪರಿಸರ ವ್ಯವಸ್ಥೆಯಲ್ಲಿ ಇವುಗಳ ಪಾತ್ರ ಏನು? ಯಾವ ರೀತಿ ಸಹಕಾರಿಯಾಗಿವೆ ಪರಿಸರ ವ್ಯವಸ್ಥೆಗೆ ಈ ಮೊಟ್ಟೆ ಭಕ್ಷಕ ಹಾವುಗಳು?
ಪರಿಸರದಲ್ಲಿ ಹೇಳ್ಬೇಕಂತಂದರೆ ಎನಿ ಸ್ಪೀಷೀಸ್ ಇರ್ಬೋದು, ಆರ್ಗ್ಯಾನಿಸಮ್ ಇರ್ಬೋದು, ಒಂದಲ್ಲ ಒಂದು ರೀತಿಯಾಗಿ ಅದು ಪೂರಕವಾಗೇ ಇರುತ್ತೆ.
ಸಾಕು ಇದ್ದೇ ಇರುತ್ತೆ.
ಹಾಗಾಗಿ ಇದು ಕೂಡ ಹೇಳಬೇಕಂತಂದರೆ ಪಕ್ಷಿಗಳ ಪಾಪ್ಯುಲೇಷನ್ ನಿಯಂತ್ರಣದಲ್ಲಿ ಅಥವಾ ಅದನ್ನು ಬ್ಯಾಲೆನ್ಸಿಂಗ್ ಆಗಿಡೋದಕ್ಕೆ ಇದು ಭಾಳಷ್ಟು ಸಹಕಾರಿಯಾಗಿದೆ ಮೊಟ್ಟೆ ಭಕ್ಷಕ ಹಾವು.
ಹ್ಮ್. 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 ಅಂದರೆ ಸೊ ಮೊಟ್ಟೆಗಳನ್ನ ಇದು ಭಕ್ಷಿಸೋದ್ರಿಂದ ಪಕ್ಷಿಗಳ ಮೊಟ್ಟೆಗಳು ಒಂದು ಸಮತೋಲನ ಕಾಯ್ಕೊಳ್ಳುತ್ತೆ ಅಂತ ಹೇಳ್ತೀರಿ.
ಹೌದು
ಅದರ ಅದ್ರ ಸಂಖ್ಯೆ ಜಾಸ್ತಿ ಆಗದೆ ಇರೋ ರೀತಿ ನಿಯಂತ್ರಣದಲ್ಲಿರುತ್ತೆ ಅಂತ ಹೇಳ್ತೀರಿ.
ಹೌದು ಪಕ್ಷಿ ಹೌದು ಹೌದು.
ಈಗ ಒಂದು ಈ ಒಂದು ಕಾಪಾಡೋದ್ರಲ್ಲಿ, ಮೊಟ್ಟೆ ಭಕ್ಷಕ ಹಾವುಗಳನ್ನ ಕಾಪಾಡೋದ್ರಲ್ಲಿ ಇಲಾಖೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದೆ, ಯಾವ ರೀತಿ ಜಾಗೃತಿ ಮೂಡಿಸ್ತಾ ಇದೆ ಅನ್ನೋದನ್ನ ತಿಳ್ಕೊಬೋದಾ?
ಇಂಡಿಯನ್ ಎಗ್ಗೀಟರ್ ಸ್ನೇಕ್, ಮೊಟ್ಟೆ ಭಕ್ಷಕ ಹಾವು ಅಂತ ನಾವು ಏನು ಹೇಳಿದ್ವಿ, ಇದನ್ನು ನಾವು ಇಲಾಖೆಯಲ್ಲಿ ಆಲ್ರೆಡಿ ನಾನು ಇಂಡಿಯನ್ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಶೆಡ್ಯೂಲ್ ಒನ್ನಲ್ಲಿ ಸೇರಿಸಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸೇರಿಸಿರೋದ್ರಿಂದ ಆ ಶೆಡ್ಯೂಲಲ್ಲಿ ಬರೋಂಥ ಯಾವುದೇ ಒಂದು ಅಫೆನ್ಸ್, ಲೈಕ್ ಇದನ್ನು ಹಂಟಿಂಗ್ ಮಾಡೋದಾಗಲಿ, ಕಿಲ್ ಮಾಡೋದಾಗಲಿ, ಪರ್ಪಸ್ಫುಲಿ ಅದನ್ನು ಕ್ಯಾಪ್ಚರ್ ಮಾಡೋದಾಗಲಿ, ಅಥವಾ ಕ್ಯಾಪ್ಟಿವ್ ಆಗಿ ಇಟ್ಕೊಳ್ಳೋದಾಗಲಿ, ಇದೆಲ್ಲ ಒಂದು ನಾನ್ ಬೇಲಬಲ್ ಅಫೆನ್ಸ್ ಅಂತ ಅದು ಒಂದು ಇಲಾಖೆಯಿಂದ ಅದೊಂದು ಮಾಡಿ ಇದೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಅದು ಬಿಟ್ಟರೆ ನೆಕ್ಸ್ಟು ಜನಗಳಿಗೆ ಅವೇರ್ನೆಸ್ ಕೊಡಬೇಕು.
ಹ್ಮ್.
ಎಷ್ಟೋ ಜನ ಇದನ್ನು ಕಟ್ಟಾವು ಅಂತ ಹೇಳಿಬಿಟ್ಟು ಅದನ್ನು ಸಾಯಿಸ್ತಾ ಇದ್ದಾರೆ.
ಹ್ಮ್.
ಸೊ ಮ ಕಾಡಂಚಿನಲ್ಲಿರೋ ಶಾಲೆಗಳಲ್ಲಿ ಅಥವಾ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕಂಡುಕೊಳ್ಳೋದ್ರಿಂದ, ನಾನು ಹೇಳ್ದಂಗೆ ಇದು ನಾನ್ ವೆನಮಸ್ ಸ್ನೇಕ್, ಇದರಿಂದ ಯಾವುದೇ ರೀತಿಯಾದ ತೊಂದರೆನೂ ನಮಗೆ ಆಗೋದಿಲ್ಲ, ಕಚ್ಚೋದಾಗಲಿ ಕಚ್ ಯಾವುದೇ ಅಪಾಯನೂ ಇಲ್ಲ.
ಹ್ಮ್. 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 ಯಾವುದೇ ಅಪಾಯ ಇಲ್ಲದೆ ಇರೋದ್ರಿಂದ ಅದನ್ನ ಸಾಯಿಸೋದ್ರಿಂದ ನಮಗೆ ಕೂಡ ನಷ್ಟ ಅದು.
ಹೌದು, ಯಾವುದೇ ರೀತಿ ನಮಗೆ ತೊಂದರೆ ಇಲ್ದಲೇ ಇರೋದ್ರಿಂದ ಈಗ ಅದನ್ನು ಅವೇರ್ನೆಸ್ ಕೊಡೋದ್ರಿಂದ ನಾವು ಇದನ್ನು ಸಂರಕ್ಷಿಸ್ಬೋದು.
ಹ್ಮ್. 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 ಹ್ಮ್.
ಇದು ಏಷ್ಯಾದ ಒಂದು ಸೌತ್ ಏಷ್ಯಾದಲ್ಲೇ ಒಂದು ರೇರೆಸ್ಟ್ ಸ್ನೇಕ್ ಅಂತ ಹೇಳ್ತಾರೆ ಇಂಡಿಯನ್ ಎಗ್ ಈಟರ್ ಸ್ನೇಕ್ನ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಇದನ್ನು ನಾವು ಉಳಿಸ್ಕೋಬೇಕು, ಇದನ್ನು ಯಾವುದೇ ರೀತಿ.
ಹ್ಮ್. ಇದು ಶಾಲೆಗಳಲ್ಲಿ ಕೂಡ ನಾವು ತಿಳಿಸ್ಕೊಡ್ಬೇಕಾಗತ್ತೆ ಈ ಮೊಟ್ಟೆ ಭಕ್ಷಕ ಹಾವುಗಳ ಬಗ್ಗೆ.
ಹೌದು.
ಅಂದರೆ ಬರೀ ನಾವು ಕೆಲವು ಹಾವುಗಳ ಬಗ್ಗೆ ಮಾತ್ರ ಓದ್ತಾ ಇರ್ತೀವಿ, ಈ ಹಾವುಗಳನ್ನು ಕೂಡ ಅದರಲ್ಲಿ ಪಠ್ಯದಲ್ಲಿ ಸೇರಿಸಿದ್ರೆ ಕೂಡ ಒಳ್ಳೇದಾಗತ್ತೆ ಅನ್ನೋದೊಂದಿರುತ್ತಲ್ಲ.
ಹೌದು ಹೌದು, ಪಠ್ಯಕ್ರಮದಲ್ಲೂ ಸೇರಿಸ್ಬೋದು.
ಹ್ಮ್.
ಆಗಲೇ ನಾನು ಮುಂಚೆ ಹೇಳ್ದಂಗೆ ಕಾಡಂಚಿನಲ್ಲಿರುವಂಥ ಶಾಲೆಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಮಕ್ಕಳಲ್ಲಿ ಇದನ್ನು ಅವೇರ್ನೆಸ್ಸು ಮತ್ತು ಪಂಚಾಯಿತಿ ಮಟ್ಟದಲ್ಲಿ ಆ ದೊಡ್ಡವ್ರಿಗೂ ಸಹ ಅವೇರ್ನೆಸ್ ಕೊಟ್ಟರೆ ಇದನ್ನು ನಾವು ಸಂರಕ್ಷಣೆ ಮಾಡ್ಬೋದು.
ಹ್ಮ್. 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 ಮೊಟ್ಟೆ ಭಕ್ಷಕ ಹಾವುಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಈ ಮಾಹಿತಿಗಾಗಿ ಧನ್ಯವಾದಗಳು.
Thank you.